ಪಕ್ಷಭೇದ ಮರೆತು ಜಾತ್ಯತೀತ ಧರ್ಮಾತೀತವಾಗಿ ಕನ್ನಡ ತೇರು ಎಳೆಯೋಣ. ನವೆಂಬರ್ನಲ್ಲಿ ಅದ್ದೂರಿಯಾಗಿ ಜಗಳೂರು ಕ್ಷೇತ್ರದಲ್ಲಿ ಜಿಲ್ಲಾ ಸಮ್ಮೇಳನವನ್ನು ಸಂಭ್ರಮಿಸೋಣ ಎಂದು ಶಾಸಕ ಬಿ ದೇವೇಂದ್ರಪ್ಪ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಕರೆಯಲಾಗಿದ್ದ ಪೂರ್ವಭಾವಿ ಸಭೆಯಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ವಾಮದೇವಪ್ಪ, ಹಿರಿಯ ಸಾಹಿತಿ ಎನ್.ಟಿ. ಯರಿಸ್ವಾಮಿ, ಡಿಸಿ ಮಲ್ಲಿಕಾರ್ಜುನ್, ದಾವಣಗೆರೆ ತಾಲೂಕು ಕಸಾಪ ಅಧ್ಯಕ್ಷೆ ಸುಮತಿ ಜಯಪ್ಪ, ಕಾರ್ಯದರ್ಶಿಗಳಾದ ದಿಳ್ಯಪ್ಪ, ರೇವಣ್ಣ, ಸಿದ್ದಪ್ಪ ಅಂಗಡಿ, ಸಂಘಟನಾ ಕಾರ್ಯದರ್ಶಿ ಸಿಜಿ ಜಗದೀಶ್ ಕೂಲಂಬಿ, ಪದಾಧಿಕಾರಿಗಳಾದ ಜಿಗಳಿ ಪ್ರಕಾಶ್, ಎನ್ಎಸ್ ರಾಜು, ಯಮುನ್ ಬೇತೂರ್, ಪರಿಮಳ ಜಗದೀಶ್, ಜಗಳೂರು ತಾಲೂಕು ಅಧ್ಯಕ್ಷೆ ಸುಜಾತ, ಪತ್ರಕರ್ತರಾದ ಸುಭಾನ್, ಪ್ರಾಂಶುಪಾಲ ನಾಗಲಿಂಗಪ್ಪ, ಓಬಣ್ಣ, ವಕೀಲರಾದ ಓಬಳೇಶ್, ಬಿಳಿಚೋಡು ಕಸಾಪ ಹೋಬಳಿ ಘಟಕದ ಅಧ್ಯಕ್ಷ ರಾಜಪ್ಪ ವ್ಯಾಸಗುಡನಹಳ್ಳಿ, ಗೀತಾ ಮಂಜು, ಶಿಕ್ಷಕರಾದ ಮಾರನಾಯ್ಕ, ಕಸಬಾ ಹೋಬಳಿ ಘಟಕದ ಅಧ್ಯಕ್ಷ ಕೃಷ್ಣಮೂರ್ತಿ, ಧನ್ಯಕುಮಾರ್, ಸತೀಶ್ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಹಾಗಾಗಿ ಎಲ್ಲ ಕನ್ನಡದ ಒಂದು ತೇರನ್ನು ಎಳೆಯುವಂಥ ಕಟ್ಟಂಥ ಮನಸ್ಸು ಉಳ್ಳಂಥ ಎಲ್ಲರಿಗೆ ಮೊಟ್ಟ ಮೊದಲ ಬಾರಿಗೆ ನಾನು ಅಭಿನಂದನೆ ಹೇಳಕ್ಕೆ ಬಯಸಿ, ಇವತ್ತಿನ ಕಾರ್ಯಕ್ರಮದ ರೂವಾರಿಗಳು, ನಮ್ಮ ಜಿಲ್ಲಾ ಕಸಾಪ ಅಧ್ಯಕ್ಷರು ಆಗಿರ್ತಕ್ಕಂಥ ವಾಮದೇವಣ್ಣರೇ, ಸೋಮಣ್ಣವರೇ, ಆಮೇಲೆ ನನಗೆ ಇನ್ನೊಂದು ಖುಷಿ ಅಂತ ಹೇಳಿದರೆ, ಅವರು ಉಂಡ್ರೆ ಅವ್ರ ಹೊಟ್ಟೆ ತುಂಬುತ್ತದೆ. ಹಾಗಾಗಿ ಒಬ್ಬರು ನಮ್ಮ ಮನೆಗೆ ನಮ್ಮ ಅಪ್ಪ ಆಗಿದ್ದಾರೆ, ನಮ್ಮ ಮಾವ ಆಗಿದ್ದಾರೆ ಅಂದರೆ ಹಂಗೂ ಒಂದು ಯಾರಂತಂದರೆ ಊರಂತೆ ಅಂದರು, ಯಾರಂತಂದರೆ ಅವರಂದಂತೆ ಅಂದರು. ಆದರೆ ಅವ್ರ ಮಗಳು, ಅವ್ರ ಅಳಿಯರು ಬೆಳಗ್ಗೆ ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಬಂದಿರೋದಕ್ಕೆ ಮೊಟ್ಟ ಮೊದಲ ಬಾರಿಗೆ ನಿಮಗೆ, ನಿಮ್ಮ ಕುಟುಂಬಕ್ಕೆ ನಾನು ಅಭಿನಂದನೆ. ಹೀಗೆ ಪ್ರತಿಯೊಬ್ಬರ ಕುಟುಂಬದಲ್ಲಿ
ಸೊಗಸಾಗಿ ಮಾತಾಡ್ತಾರೆ. ಇನ್ನು ಕೇಳಬೇಕು, ಕೇಳಬೇಕು, ಕೇಳಬೇಕು ಅಂತೇಳಿ ಅನಿಸುತ್ತೆ. ಆ ಥರ ಮಾತಾಡ್ತಾರೆ. ಅಷ್ಟೊಂದು ವಿಚಾರಗಳನ್ನು ಒಬ್ಬ ಸಣ್ಣ ಮಗುಗೂ ಅರ್ಥ ಆಗೋ ಥರ ಉದಾಹರಣೆಗಳನ್ನು ಕೊಟ್ಕೋತಾ, ಕತೆಗಳನ್ನು ಹೇಳ್ಕೊತಾ, ಒಂದು ದೊಡ್ಡ ನೀತಿ ಅಡಗಿದೆ ಅವ್ರ ಮಾತುಗಳಲ್ಲಿ. ನಂಗೆ ಸಖತ್ ಖುಷಿಯಾಗಿದೆ. ಮೊದಲನೇದಾಗಿ ಅಭಿನಂದನೆಯನ್ನು ತಿಳಿಸ್ತೇನೆ. ಜೊತೆಗೆ ನಮ್ಮ ಒಂದು ಸಾಹಿತ್ಯ ಸಮ್ಮೇಳನವನ್ನು ನ ಭೂತೋ ನ ಭವಿಷ್ಯತಿ ಅನ್ನೋ ಹಾಗೆ ನಡೆಸ್ಕೊಡ್ತೀನಿ ಅಂತೇಳಿ ಮನಸ್ಪೂರ್ವಕವಾಗಿ ಅವರು ಒಪ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ಸಾಹಿತ್ಯ ಪರಿಷತ್ತಿನ ಪರವಾಗಿ, ಎಲ್ಲ ಕನ್ನಡ ಮನಸ್ಸುಗಳ ಪರವಾಗಿ ಅವರಿಗೆ ವಿಶೇಷವಾದಂಥ.